ಪ್ಲಾಸ್ಟಿಕ್, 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 ಇದು ಅಕ್ರಮ ಪ್ಲಾಸ್ಟಿಕ್ ತಯಾರಿಕಾ ದಂಧೆ. ಪ್ಲಾಸ್ಟಿಕ್ ಮುಕ್ತ ಭಾರತ ಅನ್ನೋ ಕಾನೂನು ಜಾರಿಯಲ್ಲಿದ್ರು ಇವರಿಗೆ ಅದು don't care. Plastic ತಯಾರಿ ಮಾಡೋಕೆ ಲೈಸೆನ್ಸ್ ಇದ್ಯಾ ಅಂತ ಕೇಳಿದ್ರೆ, ನನ್ನ ಹತ್ರ ಎಲ್ಲಾ ಲೈಸೆನ್ಸ್ ಇದೆ, ಅದೇನ್ ಮಾಡ್ತೀರಾ ಮಾಡ್ಕೊಳ್ಳಿ ಅನ್ನೋ ಉಡಾಫೆ ಮಾತನ್ನ ಆಡ್ತಾನೆ ಈ ಕಂಪನಿಯ ಮಾಲೀಕ.
ಅರೀರಿ, ಒಂದು ಸೈಡ್ ಅರ್ದ್ಬಿಟ್ಟು ಇದು ಮಾಡಿ, ಉಪ್ಪು ಅಂತ ಮಾಡಿ, ಚೂರರಿ. ಸರಿ, ಹಂಗೆ ಎತ್ತಿ ತೋರಿಸಿ ಕವರ್, ನಿಮ್ಮ ಫೇಸ್ ತೋರಿಸ್ಕೊಳ್ಳಿ.
ಕೊಟ್ಟಿರೋದು 50 ಮೈಕ್ರೋನ್ ಪರ್ಮಿಷನ್, ಆದ್ರೆ ಇವರು ಹೊಡಿತಿರೋದು 20 ಮೈಕ್ರೋನ್. ಇದನ್ನ ಪ್ರಶ್ನೆ ಮಾಡಿದ್ದಕ್ಕೆ ಇವರ ಬಳಿ ಉತ್ತರವೇ ಇಲ್ಲ. ಬಗೆದಷ್ಟು ಹೊರ ಬರ್ತಿದೆ ಈ ಕಂಪನಿಯ ಪ್ಲಾಸ್ಟಿಕ್ ದಂಧೆ. ವೀಕ್ಷಿಸಿ ಪ್ಲಾಸ್ಟಿಕ್ನ ಅಕ್ರಮ ದಂಧೆ ದಾಖಲೆ ಸಮೇತ ನಿಮ್ಮ ಮುಂದೆ ಅತಿ ಶೀಘ್ರದಲ್ಲಿ.